ನನ್ನ ಮಗಳೀಗ ಬಾಳೆ ಗಿಡ ನಾಟಿ ಮಾಡ್ತಾಳೆ.
ನನ್ನ ಮನೆಗೆ ಬಂದರೆ ಇದೊಂದು mandatory. Hello guys, welcome back to my YouTube channel. ತುಂಬ ಟೈಮ್ ಆದಮೇಲೆ ಮನೇಲಿ ಒಂದು ಲಾಗ್ ಮಾಡ್ತಾಯಿದ್ದೀನಿ. ಸೊ ನಾನು ಬೆಂಗಳೂರಿಂದ ಊರಿಗೆ ಬಂದಿದ್ದೆ, ಅಂತೂ ಮನೆ ಫೀಲೇ ಬೇರೆ. ಸೊ ಟೂ ಡೇಸ್ ಲೀವ್ ಇತ್ತು, ಹಂಗೆ ಊರಿಗೆ ಬಂದು ಸ್ವಲ್ಪ ಊರಿನ ವೈಬ್ಸ್ ತಗೊಂಡು ಹೋಗೋಣ ಅಂತೇಳಿ ಬಂದೆ. ಸೊ ಖುಷಿ ಆಗ್ತಾಯಿದೆ ಮನೆಗೆ ಬಂದು ಒಂಥರ. ಎಷ್ಟಾದರೂ ಎವ್ರಿ ಯಾರೆಲ್ಲ ಬೆಂಗಳೂರಲ್ಲಿದ್ದೀರಾ ಅವರಿಗೆಲ್ಲ, ಬೆಂಗಳೂರು ಅಂತ ಅಲ್ಲ, ಯಾರೆಲ್ಲ ಊರು ಬಿಟ್ಟು ಔಟ್ಸೈಡ್ ವರ್ಕ್ ಮಾಡ್ತಿದ್ದೀರಾ ಅವರಿಗೆಲ್ಲ ಒಂದು ಹೋಮ್ ಅಂತ ಹೇಳಿದ್ರೆ ಒಂದು ವೈಬ್, ಒಂದು ಎಮೋಷನ್. ಸೊ ಯಾವತ್ತಾದರೂ ರಜೆ ಸಿಕ್ಕಿದ್ರೆ ಮನೆಗೆ ಬರೋದೇ ಒಂದು ಖುಷಿ. So hope you guys everyone are happy ಅಂತ. ಸೊ ಇವತ್ತು ಏನಂತ ಹೇಳಿದರೆ ವೀಕೆಂಡ್, ಸೊ ಅಪ್ಪ ಏನಾದರೂ ಕೆಲಸ ಮಾಡೋಣ, ಬಾಳೆ ನೇಂದ್ರ ಬಾಳೆ ಅಂತ ಗೊತ್ತಿರುತ್ತೆ ನಿಮಗೆಲ್ಲ. ಸೊ ನೇಂದ್ರ ಬಾಳೆದು ಗಿಡ ನೆಡೋಣ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಗಿಡ ನೆಡಬೇಕೀಗ ನಾವು. ಸೊ ಅಪ್ಪ ಎಲ್ಲ ನಂಗೆ ಫಸ್ಟು ಅವ್ರ ಕೆಲಸ ಎಲ್ಲ ಬಟ್ಟೆ ಕೊಟ್ಟಿದ್ದಾರೆ, ಬಟ್ಟೆ ವಾಶ್ ಮಾಡೋಕ್ಕೆ. ನನ್ನ ಮನೆಗೆ ಬಂದರೆ ಇದೊಂದು ಮ್ಯಾಂಡೇಟರಿ ಬಟ್ಟೆ ವಾಶ್ ಮಾಡೋದು. Because ಅವರಿಗೆ ಅಪ್ಪನಿಗೆ ಗೊತ್ತು ನಾನು ಚಂದ ಬಟ್ಟೆ ವಾಶ್ ಮಾಡ್ತೀನಂತೆ. ಸೊ ನಾನು ಬಟ್ಟೆ ತೊಳೆದ್ರೆ ಸೊ ನೀಟಾಗಿರುತ್ತೆ ಅಂತ. ಅದಕ್ಕೆ ಅಪ್ಪ ಅಮ್ಮನ ಕೈಯಲ್ಲಿ ಬಟ್ಟೆ ಕೊಡಲ್ಲ, ನನ್ನ ಕೈಯಲ್ಲೇ ಬಟ್ಟೆ ಕೊಡೋದವರು. ನಾನು ಬರೋ ತನಕ ಕಾಯ್ತಾ ಇರ್ತಾರೆ, ಇಲ್ಲಾಂದ್ರೆ ಅಕ್ಕ ಬಂದರೆ ಅಕ್ಕ ವಾಶ್ ಮಾಡ್ತಾ ಇರ್ತಾಳೆ. ಸೊ ಅದಕ್ಕೆ ಫಸ್ಟ್ ಬಟ್ಟೆ ವಾಶ್ ಮಾಡೋಣ ಅಂತ. ಅದಕ್ಕಿಂತ ಮೊದಲು ಅದೇ ನಾನು ಹೇಳಿದ್ನಲ್ಲ, ನೇಂದ್ರ ಬಾಳೆದು ಗಿಡ ನಡ್ತಾರೆ ಅಂತ. ಸೊ ಯಾವ ಥರ ಗಿಡ ನಡ್ತಾರೆ, ಸೊ ಯಾವ ಥರ ಬೆಳೀತಾರೆ, because ನಾವೀಗ ಔಟ್ಸೈಡ್ ಇದ್ದರೆ ಜಾಸ್ತಿ ನಾವು ಬಾಳೆಹಣ್ಣನ್ನು ತಿಂತೀವಿ ಅಷ್ಟೇ. ಅದು ಕೆಲವರಿಗೆಲ್ಲ ಗೊತ್ತಿರಲ್ಲ ಹೇಗೆ ಬೆಳೀತಾರೆ ಅಂತ. ಸೊ ನಾನು ಇವತ್ತು ನಿಮಗೆ ತೋರಿಸ್ತೀನಿ, ಬನ್ನಿ. ಇವರು ನಮ್ಮ ಅಜ್ಜಿ, ಅಂದರೆ ಅಮ್ಮನಮ್ಮ. ಸೊ ನಮ್ಮ ಅಜ್ಜಿ, ಇವನೊಬ್ಬ ಮಾತಾಡ್ಲಿಕ್ಕೆ ಬಿಡ್ತಿಲ್ಲ, ಕಿರ್ಚ್ಕೊಂಡು ಬರ್ತಾ ಇದ್ದಾನೆ. ನಿಂಗೆ ನಾನು ಮಾತಾಡ್ತಿದ್ದೀನಲ್ಲ, ಸುಮ್ಮನಿರು.
ಅಯ್ಯೋ,
ಅವನಿಗೆ ತುಂಬ ಬೇಜಾರಾಗ್ತದೆ ನಾನು ನಾಯಿಗಳಿಗೆ ಬೆಕ್ಕಿಗೆ ಎಲ್ಲ ಬೈದರೆ. ಸೊ ಅವ್ರು ಅವ್ರನ್ನ ಕಂಡ್ರೆ ತುಂಬ ಇಷ್ಟ, ಅವ್ರ ಜೊತೆನೇ ಇರ್ತವೆ ನೋಡಿ, ತುಂಬ ಇಷ್ಟ.
ನಾನಲ್ಲ, ಎಂಥದು?
ಏನಾ? ಹಾಂ, ಬಾರಿ ನಿಂದು ಸೇಲೆ. ಹೇ ಹೇ
ನನಗೇನು ಮಾಡೋಲ್ಲಪ್ಪ ನಂದು ಬಿಡು.
ನೋಡಿ ಅಜ್ಜಮ್ಮ, ನಂದು ಅಜ್ಜಮ್ಮ. ಚೀಕ್ಸ್ ಚೀಕ್ಸ್ ಹಿಡಿದ್ರೆ ಸಿಗ್ತಾನೇ ಇಲ್ಲ ಅಲ್ಲವ್ವ. ಹ್ಞೂ, ತಿಂಡಿ ಮಾಡಿದ್ರಾ? ತಿಂಡಿ ಮಾಡಲಿಲ್ವಾ?
ಇಲ್ಲ ಇಲ್ಲ.
ಯಾಕೆ ಮಾಡಲಿಲ್ಲ? ಹಾಂ ಅಮ್ಮ, ನಿಮ್ಮ ಮಗಳು ಕೊಡಲಿಲ್ವಾ ನಿಮಗೆ ತಿಂಡಿ?
ಅಮ್ಮ ಹೋಗಿಲ್ಲ. ಇಲ್ಲ.
ಯಾಕೆ ಕೊಡಲಿಲ್ಲ?
ಅಮ್ಮ ಚಾ ಕೊಟ್ಟರು.
ಹ್ಞೂ, ಚಹಾ ಕೊಟ್ರಾ? ನಾನು ಹೇಳ್ತೇನೆ ನಿಮ್ಮ ಮಗಳ ಜೊತೆ ತಿಂಡಿ ಕೊಡಲಿಕ್ಕೆ, ಆಯಿತಾ? ಹ್ಞೂ, ಹೋಗಿ ತಿಂಡಿ ಮಾಡಿ.
ಹಾಂ ಹಾಂ
ಹಾಯ್ ಮಾಡಿ ಅಂತಂದು
ಹಾಯ್.
ಕೈಯಲ್ಲಿ ಮಾಡಿ ಹಾಯ್. ನೋಡಿ ಅಲ್ಲಿ ಅಪ್ಪ ಆಲ್ರೆಡಿ ಗುಂಡಿ ತೆಗೆದಿಟ್ಟಿದ್ದಾರೆ ಗಿಡ ನೆಡೋಕ್ಕೆ. ಸೊ ಇವಾಗ ಅದನ್ನ ಇನ್ನೊಂದು ಸ್ವಲ್ಪ ಅಗಲ ಮಾಡಿ ಗಿಡ ನೆಡಬೇಕಂತ.
ಪಿಕ್ಕಸಲ್ಲಿ ಗುಂಡಿ ತೆಗಿತಾ ಇದ್ದಾರೆ. ಎಷ್ಟು ಅಗಲ ಬೇಕಪ್ಪ?
ಅಗಲ ಆಯಿತು, ಗುಂಡಿ ಬೇಕಲ್ಲ ಅದು.
ಗುಂಡಿ ಬೇಕಾ? ಗುಂಡಿ ತೆಗಿಬೇಕು. ಸೊ ಗುಂಡಿ ತೆಗಿಬೇಕಂತ ಹೇಳಿದರೆ ವಿತೌಟು ವಾಟರ್ ಇಲ್ಲದೆ ಸೊ ತುಂಬ ಕಷ್ಟ ಆಗ್ತಾ ಇದೆ. Because ನೀರು ನೆಂದಷ್ಟು ಮಣ್ಣು ತೆಗಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಆಲ್ರೆಡಿ ಒಂದು ಗಿಡ ನಟ್ಟಿದ್ವಿ, because ಇದು ಮೊದಲೇ ಇತ್ತು ಒಂದು ಗಿಡ, ಅದ್ರ ಜೊತೆನೇ ಬುಡದಲ್ಲಿ ಇನ್ನೊಂದು ಗಿಡ ಬಂದಿತ್ತು. ಅದಕ್ಕೆ ಈ ಗಿಡನ ಒಂದು ಗಿಡ ಬಿಟ್ಟು ಬೇರೆ ಎಲ್ಲ ಅದ್ರ ಬುಡದಿಂದ ಬೇರೆ ಬೇರೆ ಗಿಡನೆಲ್ಲ ತೆಗೆದಿದ್ದೀವಿ. ನೋಡಿ, ಇದು ತೊಂಡೆಕಾಯಿ ಅಂತ. ಆಲ್ರೆಡಿ ತೊಂಡೆಕಾಯಿ ಆಗಿದೆ. ನಾನು ಬೆಂಗಳೂರಿಗೆ ಹೋಗುವಾಗ ಇದನ್ನ ಒಂದು ಎರಡು ಕೆ ಜಿ ಎಲ್ಲ ತಗೊಂಡು ಹೋಗ್ತೀನಿ. Because ಅಲ್ಲಿ ಅಲ್ಲಿದು ತೊಂಡೆಕಾಯಿ ಒಂಥರ, ನಮ್ಮೂರಿನ ತೊಂಡೆಕಾಯಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಇದು ನಾಟಿ, ಫುಲ್ ನಾಟಿ ತೊಂಡೆಕಾಯಿ, ಇದು ಚೆನ್ನಾಗಿರುತ್ತೆ ಇದು. ಸೊ ನಾವೀಗ ಫಸ್ಟ್ ನೀರಿಡಿಬೇಕು, because ಇನ್ನು ಅದು ಗುಂಡಿ ತೆಗಿಬೇಕಂತ ಹೇಳಿದರೆ ಮಣ್ಣು ನೆಂದಷ್ಟು ಗುಂಡಿ ತೆಗಿಯೋಕ್ಕೆ ಈಸಿ ಆಗುತ್ತೆ. ಇಲ್ಲದಿದ್ದರೆ ತುಂಬ ಗಟ್ಟಿದೆ ಅಡಿ ಮಣ್ಣು. ಸೊ ತುಂಬ ನೀರಿಡುವ. ಸೊ ಇದೆಲ್ಲ ದಾರಿ ಬದಿ ಆಯಿತು. ಆ ಕಡೆ ನಮ್ಮ ದೊಡ್ಡಪ್ಪನ ಮನೆ ಇದೆ. ನಡೋ ಮುಂಚೆ ಅದರ ಕಂಡೆನೆಲ್ಲ ಕಟ್ ಮಾಡ್ಕೊಳ್ಬೇಕು, ಅದರ ತುದಿಯನ್ನು ಸಹ ಕಟ್ ಮಾಡಬೇಕು. ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ಇದೆಂತಪ್ಪ ಪುರುಳು
ಹ್ಞೂ
ದಾದ ಪನ್ಪುನದಕ್ಕೆ ಸಿರಿ ಬಾಳೆ, ನೇಂದ್ರ ಬಾಳೆದು ಸಿರಿ.
ಸಿರಿ ಹ್ಞೂ ಹ್ಞೂ
ಸೊ ಅಪ್ಪ ಲಾಸ್ಟ್ ಟೈಮ್ ಅದನ್ನು ಕಟ್ ಮಾಡಿ ಇಟ್ಟಿದ್ರು, ಈಗ ಗಿಡ ಬಂದಿದೆ. ಸೊ ಅದನ್ನ ಈಗ ಮಣ್ಣಲ್ಲಿ ನಡಬೇಕು. ಅದು ಯಾಕಪ್ಪ ಕಟ್ ಮಾಡಿದ್ದು?
ಹ್ಞೂ ಮಾಡ್ಕೊ.
ಹಾಂ, ಮಾಡಬೇಕಾ?
ಹ್ಞೂ ನಡ್ತೀಯ.
ಹ್ಞೂ, ನಡ್ತೀನಿ. ಒಂದು ನೀವು ನಡಿ, ಇನ್ನೊಂದು ನಾನು ನಡ್ತೀನಿ, ಆಗತ್ತಾ? ಮತ್ತೆ ಹೇಳ್ಬೋದಲ್ಲ. ಹಾಂ, ಇದಪ್ಪ ನಟ್ಟದ್ದು, ಮಗಳು ನಟ್ಟದ್ದು ಬೇಗ ಬಂದಿದೆ ಅಂತ.
ನನ್ನ ಮಗಳೀಗ ಬಾಳೆ ಗಿಡ ನಾಟಿ ಮಾಡ್ತಾಳೆ.
ಹಾಂ ಹೇಳಿ.
ನನ್ನ ಮಗಳೀಗ ಬಾಳೆ ಗಿಡ ನಾಟಿ ಮಾಡ್ತಾಳೆ.
ಇದ್ರ ಇದು ತುದಿ ಬಿಡ್ಬೇಕಲ್ವಾ?
ನೀನು ಮಣ್ಣು ಹಾಕಿಬಿಡು ಈಗ.
ಹ್ಞೂ, ಸರಿ ಆಯ್ತಲ್ಲ.
ಹ್ಞೂ ಸಾಕು ಬಿಡು.
ನೀವು ಈಗ ಮಾತಾಡಿ, ಲಾಗ್ ಮಾಡಿ ನೀವು.
ಹ್ಞೂ ಹ್ಞೂ ಇದು ಒಂಬತ್ತು ತಿಂಗಳು ಆಗುವಾಗ ಈ ಬಾಳೆಗೊನೆ ಗೊನೆ ಆಗ್ತದೆ.
ಒಂಬತ್ತು ತಿಂಗಳಾದ್ಮೇಲೆನಾ ಅದು ಮರಿಯಕ್ಲಿ?
ಹ್ಞೂ
ಮನುಷ್ಯನಿಗೆ ಸಹ ಒಂಬತ್ತು ತಿಂಗಳು ಬೇಕು, ಬಾಳೆಗೆ ಸಹ ಒಂಬತ್ತು ತಿಂಗಳು ಬೇಕಪ್ಪ.
ಹ್ಞೂ.
ನೋಡಿ, ಇದು ನಾನು ನಟ್ಟಿರೋದು. ಸೊ ನೋಡಿ, ಅದರ ತುದಿನ ಬಿಟ್ಟು ಸುತ್ತ ಮಣ್ಣು ಹಾಕಬೇಕು. ಸೊ ಅಪ್ಪ ಹೇಳ್ದಾಗೇನೆ ಒಂಬತ್ತು ತಿಂಗಳು ಆದಮೇಲೆ ಅಂದರೆ ಅದು ದೊಡ್ಡದಾಗಿ ಗೊನೆ ಹಾಕಿ ಆಮೇಲೆ ಕಟಾವು ಮಾಡಲಿಕ್ಕೆ ಸಿಗೋದು. ಸೊ ತುಂಬ ಜನ ತೋಟ ಫುಲ್ ಬೆಳೀತಾರೆ, ನಾವೇನು ತೋಟ ಫುಲ್ ಬೆಳೀತಿಲ್ಲ, ನಮಗೆ ತಿನ್ನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಬೆಳಿತೀವಿ. ಅಂದರೆ ಒಂಬತ್ತು ಹತ್ತು ಗಿಡ ಬೆಳಿತೀವಿ ಅಷ್ಟೇ. ನಮ್ಮ ಅಮ್ಮ ಫುಲ್ಲು ಅವ್ರದ್ದೊಂದು ತರಕಾರಿ ಗಿಡ, ತುಂಬ ತರಕಾರಿ ಅವರೇ ಬೆಳೀತಾರೆ, ಅವರಿಗೆ ತುಂಬ ಕ್ರೇಜ್ ಅಂದರೆ ಮನೆಯಲ್ಲೇ ತರಕಾರಿ ಬೆಳೆಯೋಣ, ಸುಮ್ಮನೆ ಅಂಗಡಿಯಿಂದಲೇ ಏನಕ್ಕೆ ತರೋದು ಅಂತ. ಅದಕ್ಕೆ ಇದೆಲ್ಲ ನಾನೇ ನಟ್ಟಿರೋದು ಈ ಬಾಳೆ ಗಿಡ ಎಲ್ಲ. ಇದು ಸೇಮ್ ನೇಂದ್ರದ್ದೇ, ಮೊದಲು ಗಿಡ ಇತ್ತು, ಅದ್ರ ಬೇರೆ ಜೊತೆನೆ ಬಂದಿರೋದು, ಆಮೇಲೆ ಇವಾಗ ದೊಡ್ಡದಾಗಿದೆ. ಇದು ನಾನೇ ಮೂರು ನಟ್ಟಿರೋದು. ಅದಕ್ಕೆ ಅಮ್ಮ ನೀರು ಹಾಕೋದು. ಸೊ ಅದಕ್ಕೆ ಅಮ್ಮಂದು ಕಾಂಟ್ರಿಬ್ಯೂಷನ್ ಮತ್ತು ಅಪ್ಪನೇ ಗುಂಡಿ ತೆಗೆದಿರೋದು. ಸೊ ಅದಕ್ಕೆ ಅಪ್ಪಂದು ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಇದು ಅಮ್ಮಂದು ಬದನೆ ಗಿಡ, ಬದನೆ ಆಗಿದೆ ಅಲ್ಲಮ್ಮ?
ಬರ್ತಾ ಉಂಟಷ್ಟೇ.
ಬದನೆ ಆಗ್ತಾ ಇದೆ ಅಷ್ಟೇ. ಆಮೇಲೆ ನೋಡಿ ಗಾಯ್ಸ್, ಇದು ನಾನು ಹೇಳಬೇಕು, ಬೆಂಡೆಕಾಯಿ ನಾನೇ ಗಿಡ ಹಾಕಿ ಕೊಟ್ಟಿರೋದು. ಅಮ್ಮ ಹೇಳ್ತಾ ಇದ್ರು, ಬೆಂಡೆಕಾಯಿ ಬೀಜ ಹಾಕಿದಷ್ಟು ಬರ್ತಾ ಇಲ್ಲ ಮಗ, ನೀನು ಬೀಜ ಹಾಕಿಟ್ಟು ಹೋಗು, ಗಿಡ ಬಂದರೆ ನಾನು ನಡ್ತೀನಿ ಅಂತ. ಸೊ ಈ ಸಲ ಬರುವಾಗ, ಲಾಸ್ಟ್ ಟೈಮ್ ಹೋದಾಗ ಬೀಜ ಹಾಕಿಟ್ಟು ಹೋಗಿದ್ದೆ, ಈ ಸಲ ಬರುವಾಗ ಗಿಡ ಬಂದಿದೆ, ಸಣ್ಣ ಸಣ್ಣ ಗಿಡ ಬಂದಿದೆ. ಫಸ್ಟ್ ಗ್ಲಾಸಲ್ಲಿ ನಾವು ಬೀಜ ಹಾಕಿ ಸ್ವಲ್ಪ ಗಿಡ ಬರೋರಿಗೆ ಇಡ್ತೀವಿ, ಆಮೇಲೆ ಮಣ್ಣಿಗೆ ತುಂಬಿಸಿ. ಇಷ್ಟು ದೊಡ್ಡ ಮಣ್ಣೆಲ್ಲ, ತುಂಬ ಮಣ್ಣು ಬೇಕು ಬೆಳೀಲಿಕ್ಕೆ. ಸೊ ಈಗ ನೋಡಿ ಇಷ್ಟು ಗಿಡ ಬಂದಿದೆ. ಅಮ್ಮ ಎಲ್ಲ ತುಂಬ ವೆಲ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅಲ್ಲಮ್ಮ?
ಹ್ಮ್. ಹೌದು
ಪರವಾಗಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ?
ಹೌದು, ಬೇಗ ಬದನೆಕಾಯಿ ಆಗ್ಬೇಕು, ಬೇಗ ಬೆಂಡೆಕಾಯಿ ಆಗ್ಬೇಕು.
ಹೌದು, ನಮ್ಮ ಮಗಳಿಗೆ ಬೆಂಗಳೂರಿಗೆ ಇಟ್ಕೊಂಡು ಹೋಗ್ಲಿಕ್ಕೆ.
ಹೌದು, ಮಗಳಿಗೂ ಆಯ್ತು, ಅಮ್ಮನಿಗೂ ಆಯ್ತು.
Wow, so sweet of you. ಆಮೇಲೆ ನಿಮ್ಮ ಅಜ್ಜಿ, ಇದು ನಿಮ್ಮ ಅಮ್ಮನ ಮನೆಗೆ ಬೇಡವಾ, ಅಜ್ಜಿ ಮನೆಗೆ ಬೇಡವಾ?
ಬೇಕು, ಎಲ್ಲರಿಗೂ ಬೇಕು.
ಎಲ್ಲರಿಗೂ ಬೇಕಾ?
ಹಾ, ಇರುವಾಗ ಎಲ್ಲರಿಗೂ ಕೊಡುದು.
ಹ್ಞೂ. ಸೊ ಅದೇ ನಮ್ಮ ಅಮ್ಮ ನೋಡಿ ಬೆಂಡೆಕಾಯಿ, ಬದನೆಕಾಯಿ ಮತ್ತು ಅದೇ ಹೇಳ್ದಾಗೇ ತೊಂಡೆಕಾಯಿ ಎಲ್ಲ ನಟ್ಟಿದ್ದಾರೆ. ಸೊ ತೊಂಡೆಕಾಯಿ ನನ್ನ ಫೇವ್ರೆಟ್. ನನಗೆ ತೊಂಡೆಕಾಯಿ ಮತ್ತು ಇದು ಅಲಸಂಡೆ, ಅಲಸಂಡೆ ಇದೆ ಅಲ್ವಾ, ಅದು ತುಂಬ ಚೆನ್ನಾಗಿರುತ್ತೆ. ಅಮ್ಮ ಲಾಸ್ಟ್ ಟೈಮ್ ಅಲಸಂಡೆದು ಹಾಕಿದ್ರು, ಬಟ್ ಈ ಸಲ ಎಲ್ಲೂ ಕಾಣಿಸ್ತಾ ಇಲ್ಲ. ಮೇ ಬಿ ಗಿಡ ಸತ್ತೋಗಿದೆ ಏನಂತ ಗೊತ್ತಿಲ್ಲ. ಇದು ವೀಳ್ಯದೆಲೆ ಗಾಯ್ಸ್, ನಿಮಗೆ ಗೊತ್ತಿರ್ಬೋದು, ನಾನು ಬಿಫೋರ್ ಒಂದು ರೀಲಲ್ಲಿ ಹಾಕಿದ್ದೆ. ಇದು ವೀಳ್ಯದೆಲೆ, ನಾಟಿ ವೀಳ್ಯದೆಲೆ, ತುಂಬ ಚೆನ್ನಾಗಿದೆ ಇದನ್ನು. ಸೊ ಹೋಮ್ ವೈಬ್ಸೇ ಒಂಥರ, ಒಂದು ಹಾರ್ನ್ ಸೌಂಡ್ ಕೇಳಲ್ಲ, ಒಂದು ವೆಹಿಕಲ್ ಸೌಂಡ್ ಕೇಳಲ್ಲ, ತುಂಬ ಪೀಸ್ಫುಲ್ ಆಗಿರುತ್ತೆ.
ಸೊ ಚೆನ್ನಾಗಿರುತ್ತೆ ಮನೆ ವೈಬ್ಸ್. ಆಯಿತು, ಆಲ್ಮೋಸ್ಟ್ ಎಲ್ಲ ಗಿಡ ನಟ್ಕೊಂಡು ಬಂದ್ವಿ. ಇನ್ನು ಒಂದು ಒಂಬತ್ತು ತಿಂಗಳಾದಮೇಲೆ ಮತ್ತೊಂದು ಲಾಗ್ ಮಾಡ್ತೀನಿ. ಆವಾಗ ನೋಡಿ ಗಿಡ ಬಂದು ಕಟಾವು ಮಾಡುವ ಟೈಮಲ್ಲಿ, ಅಂದರೆ ದೊಡ್ಡ ಗಿಡ ಬಂದು ಗೊನೆ ಹಾಕಿದ ಮೇಲೆ ಯಾವ ಥರ ನಾವು ಕಟಾವು ಮಾಡ್ತೀವಿ, ಆಮೇಲೆ ಅದರಲ್ಲಿ ಬೇರು ಅದರಲ್ಲಿ ಗಿಡ ಬಂದಾಗ ನೆಕ್ಸ್ಟ್ ಟೈಮ್ ಅದನ್ನ ಯಾವ ಥರ ನಡ್ತೀವಿ ಅದರದ್ದು ವೀಡಿಯೋ. ನಾವಿಲ್ಲಿ ಕಷ್ಟಪಟ್ಟು ಗಿಡ ನಟ್ಟರೆ ಇವಳು ಇಲ್ಲಿ ಬಂದು ಗಿಡ ನಟ್ಟಿದ್ರ ಮೇಲೆ ಕೂತಿದ್ದಾಳೆ ಜಿಮ್ಮಿ. ಸೊ ಗಾಯ್ಸ್, ಇಲ್ಲಿಗೆ ನಾನು ಲಾಗ್ ಎಂಡ್ ಮಾಡ್ತಿದ್ದೀನಿ. ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದ್ರೆ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಬಾಯ್ ಅಪ್ಪ, ಬಾಯ್ ಮಾಡಿ ನೀವು ಸಹ.
ಬಾಯ್
ಇಲ್ಲಿ ನೋಡಿ, ಬಾಯ್ ಮಾಡಿ.
ಬಾಯ್ ಬಾಯ್.
ಬಾಯ್ <laughs> Bye guys.